ಎಲ್ರಿಗೂ ನಮಸ್ಕಾರ. ಇಂದು ನಮ್ಮ ನಗರಸಭಾ ವತಿಯಿಂದ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಚಿಕ್ಕಲ್ಲಯ್ಯ ಸಮುದಾಯ ಭವನದಲ್ಲಿ ಏರ್ಪಡಿಸಿದ್ದೇವೆ. ಬೆಳ್ಳಿ ರಥದಲ್ಲಿ ನಾವು ಸ್ವಾಗತಿಸಿ ಮತ್ತು ನಾವು ಇಲ್ಲಿಗೆ ಬಂದಾದ ತಕ್ಷಣ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಎಲ್ಲ ಪೌರ ನೌಕರರಿಗೆ ನಾವು ಸನ್ಮಾನವನ್ನು ಮಾಡಿದ್ವಿ ಮತ್ತು ಎಲ್ಲ ನಗರಸಭಾ ಸದಸ್ಯರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರುಗಳು ಮತ್ತು ಎಲ್ಲರೂ ಮತ್ತು ಅಧಿಕಾರಿ ವರ್ಗದವರು ಎಲ್ಲರೂ ಹಾಜರಿದ್ದರು. ಈ ದಿನನ ನಾವು ವರ್ಷವಿಡೀ ಅವರು ಕಾರ್ಯದ ನಿಮಿತ್ತ ಅವರು ಮಾಡ್ತಾ ಇರ್ತಾರೆ, ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಮನೆಯಲ್ಲೇ ಕುತ್ಕೊಳ್ಳೋದಿಲ್ಲ, ಅವರು ವರ್ಷ ಪೂರ್ತಿ ಮಾಡ್ತಿರ್ತಾರೆ. ಇವತ್ತು ಅವ್ರಿಗೆ ನಾವು ಗೌರವ ಸಮರ್ಪಿಸಬೇಕು ಅಂದರೆ ಅದು ತುಂಬ ಖುಷಿಯ ವಿಚಾರ. ಅದರಲ್ಲೂ ನಾನು ಇದೇ ಮೊದಲನೇ ಬಾರಿಗೆ ತುಂಬ ಇವತ್ತು ಬೆಳಿಗ್ಗೆನೂ ಸಹ ನಾನು ಪೌರಕಾರ್ಮಿಕರ ದಿನಾಚರಣೆಯ ಪ್ರಯುಕ್ತ ಪೌರಕಾರ್ಮಿಕರ ಬಡಾವಣೆಗೆ ಪ್ರತಿ ಮನೆ ಮನೆಗೂ ನಾನು ಭೇಟಿ ನೀಡಿ ಬೆಳಗಿನ ಉಪಹಾರವನ್ನು ಸಹ ನಾನು ಅವರ ಮನೆಯಲ್ಲೇ ಸೇವಿಸಿ ತುಂಬ ಖುಷಿಯಾಗಿದ್ದೀನಿ. ಅವರು ಸಹ ತುಂಬ ಖುಷಿಯಾಗಿ ನಮ್ಮನ್ನು ನೆಂಟರು ಥರ ನಮ್ಮನ್ನು ಅತಿಥಿ ಸತ್ಕಾರವನ್ನು ಮಾಡಿದರು. ಆ ದಿನ ನಾನು ಯಾವತ್ತೂ ನಾನು ಮರೆಯೋಕ್ಕೆ ಇಷ್ಟ ಪಡೋದಿಲ್ಲ. ಈ ದಿನ ಸಿಕ್ಕಿರೋದು ಅಂದರೆ ನಾವು ಯಾವಾಗಲೂ ನಮಗೆಲ್ಲರ್ಗು ಅವ್ರ ಅಧ್ಯಕ್ಷರಿಗೆ ಆಗಲಿ, ಎಲ್ಲ ನಮ್ಮ ಕಮಿಟಿಗೆ ಆಗಲಿ ಅವರು ಗೌರವ ಕೊಡ್ತಿರ್ತಾರೆ. ಆದರೆ ಈ ದಿನ ನಾವು ಪ್ರತಿಯೊಬ್ಬರಿಗೂ ಗೌರವ ಕೊಟ್ಬಿಟ್ಟು ನಾವು ಎಷ್ಟು ಗೌರವ ಸಲ್ಲಿಸಿದ್ರು ಅವರಿಗೆ ಸಾಧ್ಯ ಆಗಲ್ಲ. ಎಷ್ಟು ಖುಷಿ ಅನ್ನೋದು ನಮಗೆ, ಅವ್ರಿಗೆ ನಾವು ಏನು ಮಾಡಿದ್ರು ಸಾಕಾಗ್ತಾ ಇಲ್ಲ, ಅಷ್ಟು ಅವರು ಖುಷಿ ಪಟ್ಟಿದ್ದಾರೆ. ನಾವು ಇವತ್ತು ತುಂಬ ಮನಃಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ನೆಲಮಂಗಲ ನಗರಸಭೆಯಿಂದ ಪೌರಕಾರ್ಮಿಕರ ದಿನಾಚರಣೆಯನ್ನು ಭಾಳ ವಿಜೃಂಭಣೆಯಿಂದ ಅದ್ಧೂರಿಯಾಗಿ ಎಲ್ಲ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರು, ಶ್ರೀಯುತ ಮಾನ್ಯ ವಿಧಾನಸಭಾ ಸದಸ್ಯರಾದಂಥ ಶ್ರೀಯುತ ಶ್ರೀ ಎನ್ ಶ್ರೀನಿವಾಸ್ ಸರ್ ಅವರ ಮಾರ್ಗದರ್ಶನದಲ್ಲಿ ಭಾಳ ವಿಜೃಂಭಣೆಯಿಂದ ಕಾರ್ಯಕ್ರಮ ನೆರವೇರಿದೆ. ಈ ಕಾರ್ಯಕ್ರಮಕ್ಕೆ ನಮಗೆ ಸಹಕರಿಸಿದಂಥ ನನ್ನ ಎಲ್ಲ ಸಿಬ್ಬಂದಿ ವರ್ಗದವರು, ಅದರಲ್ಲೂ ವಿಶೇಷವಾಗಿ ಆರೋಗ್ಯ ಶಾಖೆಯ ಸಿಬ್ಬಂದಿ ವರ್ಗದವರ ಆದಂಥ ಮಮತಾ ಆಗಿರ್ಬೋದು, ಬಿಜಿ, ರವಿ, ಸಾಗರು ಮತ್ತು ದೇವರಾಜು ಅವ್ರ ತಂಡ, ಹಾಗೆಯೇ ಉಳಿದ ಎಲ್ಲ ಇಲಾಖೆಯ ಶಾಖೆಯ ಮುಖ್ಯಸ್ಥರುಗಳು ಮತ್ತು ಸಿಬ್ಬಂದಿ ವರ್ಗದವರು ಜೊತೆಯಾಗಿ ಸಹಕಾರವನ್ನು ನೀಡಿ ಭಾಳ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ನಾನು ಅವರಿಗೆ ವೈಯಕ್ತಿಕವಾಗಿ ಮತ್ತು ನಗರಸಭೆಯ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ.
ಸರ್, ಪೌರ ಕಾರ್ಮಿಕರೆಲ್ಲ ಖುಷಿಯಾಗೋರು ಹೇಳ್ತಾ ಇದ್ರು, ಇದು ನಮ್ಮ ಕಮಿಷನರ್ ಸಹಕಾರ ಮತ್ತು ನಮ್ಮ ಬಾಡಿ ಸಹಕಾರ ಅಂತ ಹೇಳ್ತಾ ಇದ್ರು.
ಯಾಕೆಂತಂದರೆ ಇದು ಅವರ ಕಾರ್ಯಕ್ರಮ, ಇದು ಅವ್ರ ಖುಷಿಯಾಗಿದ್ದರೆ ಇಡೀ ನಗರ ಖುಷಿ ಇದ್ದಂಗೆ, ನಾವು ಖುಷಿ ಇದ್ದಂಗೆ. ಸೊ ಅವರಿಗೋಸ್ಕರ ಒಂದು ದಿನ ಇರ್ತಕ್ಕಂಥ ಒಂದು ದಿನದಲ್ಲಿ ಅವರನ್ನು ಖುಷಿಪಡಿಸಿ ಅವರಿಗೆ ಮತ್ತೆ ನಾಳೆ ಹೊಸದಾಗಿ ಹುಮ್ಮಸ್ಸನ್ನು ತುಂಬಿ ಕಳಿಸ್ತಕ್ಕಂಥ ದಿನ. ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು, ಸದಸ್ಯರು ಅವರಿಗೆ ಸಹಕರಿಸಿದ್ದಾರೆ. ಅವರು ನಮ್ಮ ಪೌರಕಾರ್ಮಿಕರು ಭಾಳ ಖುಷಿ ಪಟ್ಟಿದ್ದಾರೆ. ಅವ್ರ ಖುಷಿನೇ ನಮ್ಮ ಖುಷಿ. ನಾಳೆಯಿಂದ ಯಥಾ ಪ್ರಕಾರ ಕೆಲಸ ಕಾರ್ಯಗಳು ಮುಂದುವರಿಯುತ್ತವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.